ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಟೈಮ್ ನೋಡ್ತಾ ಇರ್ಬೋದು, ಹನ್ನೊಂದು ಗಂಟೆಗೆ ಇನ್ನೂ ಹತ್ತು ನಿಮಿಷ ಇದೆ. ಇವಾಗ ಕೆಲಸಗಳು ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಇವತ್ತಿನ ಸಾಂಬಾರು ಬಂದು ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಹಾಕ್ಬಿಟ್ಟು ಹಾಂ ಹುಳಿ ಮಾಡ್ತಾ ಇದ್ದೀನಿ. ಅದೇ ಬೆಸ್ಟು ವೆದರಿಗೆ. ಹೆಣ್ಮಕ್ಳಿಗೆ ಡೈಲಿ ರಾತ್ರಿ ಏನು ಯೋಚನೆ ಮಾಡ್ತಾರೆ ಅಂದರೆ, ಬೆಳಿಗ್ಗೆಗೆ ಏನು ತಿಂಡಿ ಮಾಡೋದು ಮತ್ತು ಸಾಂಬಾರು ಏನು ಮಾಡೋದು, ಇದೇ ಚಿಂತೆ. ಡೈಲಿ ಏನು ಮಾಡೋಕ್ಕಾಗುತ್ತೆ? ಒಂದಿನ ಆದರೆ ಓಕೆ, ಏನಾದರೂ ಒಂದು ಮಾಡ್ಬೋದು. ಡೈಲಿ ಅಂದರೆ ಸ್ವಲ್ಪ ಕಷ್ಟನೇ. ಅದಕ್ಕೆ ನಾನು ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಬೇಳೆ ಸಾಂಬಾರು ಬೇಡ, ಇದು ಹುರುಳಿ ಕಾಳು ಮತ್ತು ಅಲಸಂದೆ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕುಕ್ಕರಲ್ಲಿ ಇಟ್ಟು ಬಂದಿದ್ದೀನಿ, ವಿಷಲೆಲ್ಲ ಆಗಿದೆ, ಎರಡು ವಿಷಲು. ಇವಾಗ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಒಗ್ಗರಣೆ ಎಲ್ಲ ಹಾಕಬೇಕಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಒಂದೆರಡು ಏನಂದರೆ ಭರತ ಬಂದಿದ್ದಾಗ ಏನು ಮಾಡಿದ ಅವನು, ಮೇಲೆ ಒಂದು ಬದನೆ ಗಿಡ ಇತ್ತು, ಅದನ್ನು ತಗೊಬಂದು ಕೆಳಗಡೆ ಅವನ ಕೈಲಿ ನೆಡ್ಸಿದ್ದೆ. ಅದು ಹೂವು ಎಲ್ಲ ಬಿಡ್ತಾಯಿತ್ತು ಡೈಲಿ, ಆದರೆ ಬದನೆಕಾಯೇ ಬಿಡ್ತಾ ಇರಲಿಲ್ಲ, ಅಂದರೆ ಹೂವು ಎಲ್ಲ ಉದುರೋಗ್ತಾಯಿತ್ತು. ಅದಕ್ಕೆ ಅದು ಬಿಡಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಬದನೆಕಾಯಿ ಬಿಟ್ಟಿತ್ತು, ಒಂದು ನಾಲ್ಕು ಬದನೆಕಾಯಿ ಬಿಟ್ಟಿತ್ತು. ಅದರಲ್ಲಿ ಒಂದು ಎರಡು ಬದನೆಕಾಯಿನ ಕಿತ್ಕೊಂಡು ಬಂದಿದ್ದೆ ನಿನ್ನೆ. ನಾನು ಹಾಗೆ ಇಲ್ಲಿ ಕ್ಲೀನ್ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ತಾ ಇದ್ದೀನಿ. ಎರಡು ಬದನೆಕಾಯಿ ಕಿತ್ಕೊಬಂದಿದೆ, ಇನ್ನೊಂದೆರಡು ಅಲ್ಲೇ ಇದೆ, ಯಾಕೆಂದರೆ ಅದು ಸ್ವಲ್ಪ ತುಂಬ ಎಳೆದು. ಇದು ಅಷ್ಟೇ ಎಳೆದೇ ಕಿತ್ಕೊಬಂದಿದ್ದೀನಿ. ಅಂದರೆ ಸೀಡ್ಸ್ ಬರಬಾರ್ದು, ಲೈಟಾಗಿ ಈಗ ತಾನೇ ಸೀಡ್ಸ್ ಕಾಣಿಸ್ತಾ ಇರುತ್ತಷ್ಟೇ, ತುಂಬ ಎಲ್ಲ ಸೀಡ್ಸ್ ಬರಬಾರ್ದು. ಆ ಥರ ಇರುವಾಗ ಕಿತ್ಕೊಬರ್ತೀನಿ ನಾನು. ಆ ಥರದೇ ಇಷ್ಟ ಬದನೆಕಾಯಿ ಎಲ್ಲ ಹಾಕಿದರೆ. ಹಾಗೆ ಆ ಥರ ಮಾಡಿಬಿಟ್ಟು ಮತ್ತು ಅದ್ರ ಜೊತೆಗೆ ಒಂದು ಬದನೆ ಆಲೂಗೆಡ್ಡೆ ಹಾಕ್ಬಿಟ್ಟು ಸಾಂಬಾರಿಗೆ ಇಟ್ಟಿದ್ದೀನಿ. ಅದು ವಿಷಲ್ ಆದರೆ ಒಗ್ಗರಣೆ ಹಾಕೋದು. ಹಾಗೆ ಕೇಳಿಸ್ತಾ ಇರ್ಬೋದು ನಿಮಗೆ, ಅವರೆಕಾಯಿ ಎಲ್ಲ ಬಂದಿದೆ ಇವಾಗ ನೋಡಿ. ನೆನ್ನೆ ಸೋಫಾ ಕವರೆಲ್ಲ ತೆಗೆದಾಕಿದ್ದೀನಿ ಇಲ್ಲೆಲ್ಲ. ಮತ್ತು ಈ ಸೋಫಾ ಬಂದು ರಿಪೇರಿ ಮಾಡಿಸಿರುವಂಥದ್ದು, ಹಳೆ ಸೋಫಾನ ಹೊಸ ಸೋಫಾ ಥರ ಮಾಡಿ ಕುಷನೆಲ್ಲ ಹಾಕಿ ರಿಪೇರಿ ಮಾಡಿಸಿರೋದು. ಆದರೆ ಒಂದು ಫೈ ಸಿಕ್ಸ್ ಆಯಿತು ಅನ್ಕೋತೀನಿ.
ಇಲ್ಲೆಲ್ಲ ನೋಡಿ ಕರೆಕ್ಟಾಗಿ ಮಾಡಿಲ್ಲ ಅವರು, ನಿಮಗೆ ಕಾಣಿಸ್ತಾ ಇದೆಯಾ? ಅಂದರೆ ಹಿಂದೆ ಹೊಲ್ದಿರ್ತಾರಲ್ಲ ಬ್ಯಾಕ್ ಸೈಡಲ್ಲಿ, ಅದನ್ನ ನೀಟಾಗಿ ಈ ರೀತಿ ಎಳೆದು ಮಾಡಿಲ್ಲ, ಅದು ಲೂಸ್ ಆಗಿದೆ. ನೋಡಿ ಸ್ಪಾಂಜು ಅಷ್ಟೇ ಈ ಕಡೆ ಬಂದ್ಬಿಟ್ಟಿದೆ. ಸ್ಪಾಂಜ್ ಅಂದರೆ ಕುಷನ್ ಹಾಕ್ಸಿರ್ತೀವಲ್ಲ, ಇದಕ್ಕೆ ಯಾವ ರೀತಿ ಕುಷನ್ ಅಂದರೆ ಮಾಮೂಲಿ ಸಾಫ್ಟ್ ಕುಷನ್ ಇರುತ್ತಲ್ಲ ಆ ಥರದ್ದು, ಇಲ್ಲಾಂದರೆ ಜೂಟಲ್ಲಿ ಅಂದರೆ ಏನಂತ ಹೇಳ್ತೀವಿ ಅದು ತೆಂಗಿಂದು ನಾರು ಬರುತ್ತಲ್ಲ ಅದರಿಂದ ಫಸ್ಟ್ ಇದ್ದಿದ್ದು ಅದರಲ್ಲಿ ಮಾಡಿದ್ದಂಥದ್ದು ಫುಲ್ ಅದೆಲ್ಲ ಹಾಕಿದ್ರು. ಅದೇನಾಗಿತ್ತು ಅಂದರೆ ಮೇಲೆ ಬಂದು ಚುಚ್ಚುತ್ತಾ ಇತ್ತು, ಅಂದರೆ ಒಂದೊಂದು ಕಡ್ಡಿ ಥರ ಇರುತ್ತೆ ನೋಡಿ, ಅದು ಚುಚ್ಚುತ್ತಾ ಇತ್ತು. ಅದರಿಂದ ನಾವು ಅವರು ಬೇಡ ಈ ಥರ ಕುಷನ್ ಹಾಕ್ಸ್ಕೊಬಿಡಿ ಅಂತ ಹೇಳಿದ್ರು. ಓಕೆ ಅಂತೇಳಿ ಹಾಕ್ಸಿದ್ರೆ ನೋಡಿ ಇಲ್ಲಿ ಕರೆಕ್ಟಾಗಿ ಬಂದಿಲ್ಲ, ಇಲ್ಲಿ ಇಷ್ಟು ಬಂದಿದೆ, ಇಲ್ಲಿ ಫುಲ್ ಬಂದಿದೆ. ಹಾಗೆ ಫಸ್ಟು ಮಾಡಿದಾಗ ಕರೆಕ್ಟಾಗಿ ಇತ್ತು, ಆಮೇಲೆ ಆಮೇಲೆ ಆ ಥರ ಆಗಿಬಿಟ್ಟಿದೆ. ಹಾಗೆ ಇದು ಅಷ್ಟೇ, ಅವರು ಫಸ್ಟ್ ಇದನ್ನು ತೆಗೆದುಬಿಡ್ತೀವಿ ಅಂತ ಹೇಳಿದ್ರು, ಇದೇನು ಬೇಕಾಗಿಲ್ಲ, ಈ ಕಡೆ ಮತ್ತು ಆ ಕಡೆ ಎರಡೂ ಇದೆಯಲ್ಲ ಅದೆರಡು ಬೇಡ ಅಂದರು, ನಾವು ಇರಲಿ ಅಂತೇಳಿ ಹಾಕ್ಸಿದ್ವಿ. ಇದು ಅಷ್ಟೇ, ಇಲ್ಲೂ ಅಷ್ಟೇ, ಇಲ್ಲಿ ಕೈ ಇಡೋ ಜಾಗದಲ್ಲಿ ಬೇಡ ಅಂತೇಳಿದರು ಕುಷನ್ನು, ಅದು ಒಂದು ಸ್ಪಾಂಜ್ ಥರ ಬರುತ್ತೆ ನೋಡಿ, ಅದನ್ನು ಹಾಕಿದಾಗ ನಾನಿಲ್ಲ ಬೇಕು ಒತ್ತುತ್ತೆ, ಅದು ಕೈಯಲ್ಲೇ ಇಟ್ಕೊಂಡಾಗ ಮೊಳ್ಸಂದಿ ಇದೆಯಲ್ಲ ಅದು ಒತ್ತುತ್ತೆ ಅಂತ ಹೇಳಿದೆ. ಇವೇನು ಇವಾಗ ಏನಾಗ್ಬಿಟ್ಟಿದೆ ಅದಂದರೆ ಜಾರ್ಕೊಂಡು ಇಲ್ಲಿ ಬಂದ್ಬಿಟ್ಟಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಷ್ಟು ಮಾತ್ರ ಇದೆ, ಇಲ್ಲಿಲ್ಲ. ಇದು ವುಡ್ಡು, ಇದು ಒತ್ತುತ್ತೆ ಕೈಗೆಲ್ಲ. ಓಕೆ, ಈ ಥರ ಆಗಿರೋದು. ಅದಕ್ಕೆ ಸ್ವಲ್ಪ ಒಂದು ಐದಾರು ವರ್ಷ ಬರಲಿ, ಆಮೇಲೆ ಚೇಂಜ್ ಮಾಡಿದ್ರೆ ಆಯಿತು ಅಂತೇಳಿ. ಅಂದರೆ ಸೋಫಾ ಕವರ್ ಹಾಕಿದ್ರೆ ಏನು ಕಾಣಿಸೋದಿಲ್ಲ, ಸೋಫಾ ಕವರ್ ಹಾಕಿಲ್ಲ ಅಂದರೆ ನೀಟಾಗಿ ಈ ಥರ ಎಲ್ಲ ಕಾಣಿಸುತ್ತೆ ನೋಡಿ. ಇವಾಗ ಸೋಫಾ ಕವರು ನಿನ್ನೆ ಒಗ್ದು ಹಾಕಿರೋದು, ಇವಾಗ ಎತ್ಕೊ ಬರಬೇಕು. ಈಗ ಎತ್ಕೊಬಂದು ಇದನ್ನೆಲ್ಲ ತೆಗೆದು ಮತ್ತೆ ಸೋಫಾ ಕವರ್ ಹಾಕ್ಬಿಟ್ರೆ ನೀಟಾಗಿ ಕಾಣಿಸುತ್ತೆ. ಸೋಫಾ ಕವರ್ ಹಾಕಿದಾಗ ಏನು ಕಾಣಿಸೋದಿಲ್ಲ, ಕರೆಕ್ಟಾಗಿದೆ ಅಂತಲೇ ಅನಿಸುತ್ತೆ. ಕವರ್ ಇಲ್ಲ ಅಂದಾಗ ಅಷ್ಟೇ ಈ ಥರ ಪಟ್ರಾಸಿಯಾಗಿ ಚೆನ್ನಾಗಿ ಕಾಣಿಸೋದಿಲ್ಲ. ಓಕೆ, ಇದರಲ್ಲಿ ಎಷ್ಟು ಡಸ್ಟ್ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ಡಸ್ಟ್ ಇರುತ್ತೆ, ಕಾಣಿಸೋದಿಲ್ಲ. ಈ ಥರ ತೆಗೆದು ಒಂದು ಬಟ್ಟೆ ಇಟ್ಕೊಂಡು ಬಡ್ದಾಗಷ್ಟೇ ಅದು ನೀಟಾಗಿ ಕಾಣಿಸೋದು. ನನ್ನ ಮಗ ನೋಡಿ ಸೋಫಾ ಮೇಲೆ ಕಾಯಿನ್ ಎಲ್ಲ ಇಟ್ಟಿರೋದು. ಒಂದು ಟೂ ಡೇಸಿಂದ ಇವಾಗ ಅವರೆಕಾಯಿ ಎಲ್ಲ ಬರ್ತಾ ಇದೆ, ಹಸಿ ಅವರೆಕಾಯಿ. ಅದು ಅಷ್ಟೊಂದೇನು ಚೆನ್ನಾಗಿರಲ್ಲ, ಅಂದರೆ ಸೊನೆ ಇರಲ್ವಲ್ಲ, ಅದಕ್ಕೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ಎಷ್ಟು ಗೊತ್ತಿಲ್ಲ ಕೆ ಜಿ, ಅಂದರೆ ಡೈಲಿ ಇಲ್ಲಿ ಮಾರ್ಕೊಂಡು ಹೋಗ್ತಾ ಇರ್ತಾರೆ ಹಸಿ ಅವರೆಕಾಯಿ ಹಸಿ ಅವರೆಕಾಯಿ ಅಂತೇಳಿ. ಹಾಗೆ ಇಲ್ಲೇನಾಗಿದೆ ಅಂದರೆ ತುಂಬ ನಾಯಿಗಳು ಜಾಸ್ತಿ ಆಗಿ ಹೋಗಿದೆ. ಬೇರೆ ಕಡೆಯಿಂದ ತೊಗೊಬಂದು ಇಲ್ಲಿ ಒಂದಷ್ಟು ನಾಯಿಗಳನ್ನ ಬಿಟ್ಬಿಟ್ಟಿದ್ದಾರೆ. ಆ ನಾಯಿಗಳನ್ನ ನೋಡಿದರೆ ಈ ನಾಯಿಗಳು ಜಗಳ ಮಾಡೋದು ಆ ಥರ ಆಗ್ತಿದೆ. ಅಲ್ಲಿ ಸ್ವಲ್ಪ ಮಧ್ಯೆ ಕಾಂಪೌಂಡೆಲ್ಲ ಬಿದ್ದೋಗಿತ್ತಲ್ಲ, ಅಲ್ಲಿಂದ ಈ ಕಡೆಗೆಲ್ಲ ಬರ್ತಾಯಿತ್ತು. ಅಂದರೆ ಬೆಕ್ಕುಗಳೇ ಇದು ಇದೆಯಲ್ಲ, ನನಗೆ ಅದು ಕಚ್ಚುತ್ತೆ ಸಾಯಿಸ್ಬಿಡುತ್ತೆ ಅಂತ ಭಯ ಇರ್ತಿತ್ತು. ಇವಾಗ ನಿನ್ನೆ ಆ ಜಾಗನ ಕಾಂಪೌಂಡ್ ಹಾಕಿದ್ದಾರೆ. ಅದು ಮರ ಕಟ್ ಮಾಡಿದಾಗ ಬಿದ್ದೋಗಿತ್ತಲ್ಲ ಆ ಪ್ಲೇಸ್ ಮಾತ್ರ. ಮತ್ತು ಕಾಂಪೌಂಡ್ ಮಾಡ್ತಾ ಇದ್ದಾರೆ ನಿನ್ನೆಯಿಂದ, ಕಂಪ್ಲೀಟ್ ಆಗಿಲ್ಲ, ಇವತ್ತು ಕಂಪ್ಲೀಟ್ ಆಗುತ್ತೆ. ಇವಾಗ ನಾಯಿಗಳ ಚಿಂತೆ ಇಲ್ಲ. ಆದರೂ ಕೂಡ ಪಕ್ಕದ ಮನೆ ಕಾಂಪೌಂಡಿಂದ ಬರ್ಬೋದು, ಬರುತ್ತೆ, ಆ ಥರನೇ ಬಂದು ಸಾಯಿಸೋದು ಅದು. ಅದೇ ಏನಾದರೂ ಸೌಂಡ್ ಆದಾಗ ಹೋಗಿ ನೋಡ್ಕೋಬೇಕು. ಈ ಕಡೆಯಿಂದನೂ ಬರುತ್ತೆ, ಹಿಂದೆಯಿಂದನೂ ಬರ್ಬೋದು, ಯಾವ ಕಡೆಯಿಂದನಾದರೂ ಬರ್ಬೋದು. ನಾವು ಫಸ್ಟ್ ಅನ್ಕೋತಾ ಇದ್ದಿದ್ದು ಏನಂದರೆ ಇದು ಕಾಂಪೌಂಡ್ ಇಲ್ವಲ್ಲ, ಇಲ್ಲಿಂದ ಬಂದು ಬಂದ್ಬಿಡುತ್ತೆ ನಾಯಿಗಳು ಅಂತ ಸ್ವಲ್ಪ ಭಯ ಇರ್ತಿತ್ತು. ಇವಾಗ ಸ್ವಲ್ಪ ಭಯ ಕಡಿಮೆ, ಆದರೂ ಬರುತ್ತೆ, ಯಾವ ಕಡೆಯಿಂದನಾದರೂ ಬಂದು ಸಾಯಿಸುತ್ತೆ ಆ ಥರ. ಬೇರೆ ಕಡೆಯಿಂದ. ಅದರಲ್ಲೂ ಇವಾಗ ಏನಾಗೋಗಿದೆ ಅಂದರೆ ಫುಲ್ ಯಾವಾಗ ನೋಡಿ ಕಿರ್ಚ್ತಾ ಇರೋದು ನಾಯಿಗಳ ಸೌಂಡು. ಏಕೆಂದರೆ ಬೇರೆ ನಾಯಿಗಳು ಕಂಡ್ರೆ ಇದಕ್ಕಾಗಲ್ವಲ್ಲ, ಅದು ನೋಡ್ಸ್ಕೊಂಡು ಹೋಗೋದು ಇದು ಆ ಥರ ಮಾಡ್ತಾ ಇರುತ್ತೆ. ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗಂತೂ ನಾಯಿಗಳು. ಓಕೆ, ಇವಾಗ ಮೇಲೆ ಸೋಫಾ ಕವರೆಲ್ಲ ಎತ್ಕೊಬಂದು ಸೋಫಾಗೆ ಕವರ್ ಹಾಕ್ಬಿಟ್ರೆ ಆಮೇಲೆ ಕೆಲಸಗಳು ಮಾಡಬೇಕು. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಕ್ಕುಗಳೆಲ್ಲ ಹೊರಗಡೆನೇ ಇದೆ, ಯಾಕೆಂದರೆ ಒಳಗಡೆ ಬಿಟ್ಟರೆ ಬಂದು ಸೋಫಾ ಮೇಲೆ ಎಲ್ಲ ಬೆಡ್ ಮೇಲೆ ಬಂದುಬಿಟ್ಟು ಗಲೀಜು ಮಾಡೋದು. ಅದಕ್ಕೆ ಡೋರ್ಗಳು, ಬೆಡ್ರೂಮ್ ಡೋರು ಮತ್ತು ಕಿಚನ್ ಡೋರ್ ಎಲ್ಲ ಲಾಕ್ ಮಾಡಿರ್ತೀನಿ. ಕಿಚನಲ್ಲಂತೂ ಮೇಲೆ ಫ್ರಿಜ್ ಮೇಲೆ ಹೋಗಿ ಕೂರೋದು, ಯಾಕೆಂದರೆ ಫ್ರಿಜ್ ಮೇಲೆ ಕರ್ಮೀನು ಇಟ್ಟಿದ್ದೀನಿ, ಅದನ್ನು ತಿನ್ನೋದಕ್ಕೆ ಅದ್ರ ಮೇಲೆ ಹೋಗಿ ಹತ್ತೋದು, ಆಮೇಲೆ ಸಜ್ಜ ಮೇಲೆ ಹೋಗಿ ಹತ್ತೋದು, ಈ ಥರ ಮಾಡ್ತಾ ಇರುತ್ತೆ. ಅದಕ್ಕೆ ಇರಲಿ, ಅದು ಬರದೇ ಇರಲಿ ಅಥವಾ ಹೊರಗಡೆ ಇರಲಿ, ಏನಾದರೂ ಆಗಿರಲಿ, ಯಾವಾಗಲೂ ಡೋರ್ ಕ್ಲೋಸಲ್ಲೇ ಇರಬೇಕು ಅಂದ್ಬಿಟ್ಟು ಯಾವಾಗಲೂ ಕ್ಲೋಸ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಅಲ್ಲೊಂದು ಡಬ್ಬದಲ್ಲಿ ಮಲ್ಕೊಂಡಿದೆ, ಹೋದರೆ ಸೌಂಡ್ ಮಾಡೋದು. ಮತ್ತು ಹಾಗೆ ಅದೇನಂದರೆ ಒಳಗಡೆ ಬರೋದಕ್ಕೆ ಅಥವಾ ಫುಡ್ ಹಾಕ್ಲಿ ಅಂತ ಸೌಂಡ್ ಮಾಡ್ತಾ ಇರುತ್ತೆ. ನಾನು ಫುಡ್ ಗಿಡ್ ಎಲ್ಲ ಏನೂ ಹಾಕಲ್ಲ, ಅಲ್ಲೇ ನೋಡಿಬಿಟ್ಟು ಏನಾದರೂ ಹಾಕಬೇಕು ಅಂದರೆ ಇವಾಗ ಬೆಳಿಗ್ಗೆನೇ ಹಾಕಿದ್ದೀನಿ ಒಂದು ಸರಿ, ಮತ್ತೆ ಇನ್ನು ಬರಲ್ಲ, ನಿದ್ದೆ ಮಾಡ್ತಾ ಇರುತ್ತೆ. ಈಗ ಹೋದರೆ ಎದ್ದು ಸೌಂಡ್ ಮಾಡೋದು, ಕಿರ್ಚೋದು ಆ ಥರ. ಓಕೆ, ಟೈಮ್ ಬಂದು ಕರೆಕ್ಟಾಗಿ ಒಂದು ಗಂಟೆ ಆಗಿದೆ. ಇವಾಗ ನಾನು ರೈಸಿಗೆ ಇಟ್ಟಿದ್ದೀನಿ, ಹಾಗೆ ಒಂದೆರಡು ದೋಸೆ ಇದೆ, ಸ್ವಲ್ಪ ಆಲೂಗಡ್ಡೆ ಪಲ್ಯ ಇದೆ, ಯಾಕೆಂದರೆ ಬೆಳಗ್ಗೆಗೆ ತಿಂಡಿಗೆ ನಾನು ಅದೇ ಮಾಡಿದ್ದು. ಮತ್ತು ಹುರುಳಿಕಾಳು ಹುಳಿ ಅದು ಕೂಡ ರೆಡಿ ಇದೆ. ರೈಸ್ಗೆ ಇಟ್ಟಿದ್ದೀನಿ, ಮುದ್ದೆ ಆಮೇಲೆ ಮಾಡ್ತೀನಿ. ಹಾಗೆ ಮೋನ್ಮಮ್ಮ ಈ ಥರದ್ದು ಮ್ಯಾಂಗೋ ತೊಗೊಬಂದಿದ್ರು, ಒಂದು ಮೂರು ತಂದಿದ್ರು. ಹಾಗೆ ತೊಳ್ಕೊಂಡು ತಿನ್ನಿ, ಇದನ್ನ ಕಟ್ ಮಾಡಬೇಡಿ, ಚೆನ್ನಾಗಿರಲ್ಲ, ಹೆಂಗೆ ತಿಂದರೆ ಚೆನ್ನಾಗಿರುತ್ತೆ ಅಂತಂದರು. ಆದರೆ ಯಾರೂ ತಿಂದಿಲ್ಲ, ಲಾಸ್ಟಲ್ಲಿ ಇದೊಂದು ಉಳ್ಕೊಂಡಿದೆ. ಅಂದರೆ ಮೂರಲ್ಲಿ ಎರಡು ಮಾಮನೇ ತಿಂದ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಇಲ್ಲಿಟ್ಟಿದ್ದೀನಿ. ಇಲ್ಲಿದ್ದರೆ ಏನಂದರೆ ನೆನಪಾಗುತ್ತೆ, ತಿನ್ನಬೇಕು ಅನಿಸುತ್ತೆ, ಅಲ್ಲಿದ್ದರೆ ನೆನಪಾಗೋದಿಲ್ಲ. ಅದಕ್ಕೆ ಹೆಚ್ಚಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಮ್ಯಾಂಗೋ ತಿನ್ನೋಣ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದೇನು ಇನ್ನೊಂದೇನೋ ಹೇಳ್ಬೇಕಿತ್ತು, ಏನಂದರೆ ಈಗ ಎಲ್ಲರೂ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನಾನು ಒಂದನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡೋಣ ಅಂತೇಳಿ. ಯಾಕೆಂದರೆ ನಮ್ಮ ಮನೇಲಿ ಅಷ್ಟೊಂದೇನು ಕೆಲಸ ಇಲ್ಲ, ಅಂದರೆ ಚಿಕ್ಕ ಮನೆ ಅಲ್ವಾ, ಆರಾಮಾಗಿ ಒಂದನೇ ತಾರೀಕು ಸ್ಟಾರ್ಟ್ ಮಾಡಿದ್ರೆ ಹದಿನೇಳನೇ ತಾರೀಕಿಗೆ ಹಬ್ಬ ಇರೋದು. ಅಷ್ಟೊತ್ತಿಗೆಲ್ಲನೂ ನಿಧಾನಕ್ಕೆ ಕ್ಲೀನ್ ಮಾಡ್ಕೋತೀನಿ. ಓಕೆ, ತುಂಬ ಜನ ನಾನು ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ, ಇನ್ನೂ ತುಂಬ ದಿನ ಇದೆ, ಅದಕ್ಕೆ ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿಲ್ಲ ಅಷ್ಟೆ. ಓಕೆ ಫ್ರೆಂಡ್ಸ್, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಟೈಮು ನಿಮಗೆ ಕಾಣಿಸ್ತಾ ಇದೆಯಾ? ನಾಲ್ಕು ನಲ್ವತ್ತಾಗ್ತಾ ಇದೆ. ನೋಡಿದರೆ ನಾನು ಸ್ನಾನ ಮಾಡಿ ಬಂದೆ, ಬಂದ ತಕ್ಷಣ ನೋಡಿದರೆ ಮಳೆ ಬರ್ತಾ ಇದೆ. ಟವಲ್ ಹಾಕೋಣ ಹೊರಗಡೆ ಅಂತ ಹೋದರೆ ಜೋರಾಗಿ ಸ್ಟಾರ್ಟ್ ಆಗಿದೆ ಮಳೆ. ನಿಮಗೆ ಕಾಣಿಸಲ್ಲ ಬೆಳಕಿಗೆ, ಅಷ್ಟೊಂದು ಕ್ಲಾರಿಟಿ ಬರಲ್ಲ. ಇವಾಗ ನೋಡಿ ಕಾಣಿಸ್ತಾ ಇದೆ. ಈ ಥರ ಮಳೆ ಸ್ಟಾರ್ಟ್ ಆಗಿದೆ, ಜೋರಾಗಿ ಬರ್ತಾ ಇದೆ, ನಿಮಗೆ ಕಾ ಗೊತ್ತಾಗ್ತಾ ಇಲ್ಲ ಅಷ್ಟೆ. ನೋಡಿ ಇವಾಗ ಕಾಣಿಸ್ತಾ ಇದೆ ಕರೆಕ್ಟಾಗಿ. ಜೋರು ಬರ್ತಾ ಇದೆ. ಮಧ್ಯಾಹ್ನ ಸ್ವಲ್ಪ ಓಕೆ, ಏನಂದರೆ ಸ್ವಲ್ಪ ಡೋರ್ ಕ್ಲೋಸ್ ಮಾಡ್ತೀನಿ, ಯಾಕೆಂದರೆ ಮಳೆ ನೀರು ಇಲ್ಲಿ ಫುಲ್ಲು ಡೋರಿಂದ ಬಂದು ಈಗ ಹರ್ಕೊಂಡು ಟಿ ವಿ ಸ್ಟ್ಯಾಂಡ್ ಕೆಳಗಡೆ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಡೋರ್ ಕ್ಲೋಸ್ ಮಾಡಿಬಿಟ್ಟೆ. ಹಾಗೆ ನಿನ್ನೆ ಏನಾಯಿತು ಅಂದರೆ, ಈ ಲಾಕ್ ಇದೆ ನೋಡಿ, ಇದನ್ನ ಹಾಕ್ಬಿಟ್ಟು ರೈಟ್ ಸೈಡ್, ರೈಟ್ ಹ್ಯಾಂಡಲಲ್ಲ ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ಬಿಟ್ಟು ನೋಡಿ, ಇದಿದೆಯಲ್ಲ, ಈಗ ಇಟ್ಕೊಂಡು ಹೀಗಿತ್ತು, ಹಾಗೆ ಲಾಕ್ ಮಾಡಿ ಹಿಂಗಂದೆ ನೋಡಿದರೆ ಇದು ಪಟ್ ಅಂತ ಬಂದು ಈ ತುದಿ ಏನಿದೆ ಇದು ಈ ಮೂಳೆಗೆ ಹೊಡೀತು ಅನ್ ಹೊಡೀತು. ಯಾವ ಥರ ಇತ್ತು ಅಂದರೆ ಕ ಒಂದು ಸರಿ ಅನ್ನಿಸ್ತು ನನಗೆ, ಕೈ ಒಂಥರ ಅದಕ್ಕೆ ಜೀವನೇ ಇಲ್ವೇನೋ ಅನ್ನೋ ಥರ ಅನಿಸ್ಬಿಡ್ತು. ಆಮೇಲೆ ಒಂಥರ ಕರೆಂಟ್ ಶಾಕ್ ಹೊಡೆಯುತ್ತಲ್ಲ ಆ ಥರ ಜುಮ್ ಅನ್ನೋ ಥರ ಸ್ಟಾರ್ಟ್ ಆಗ್ಬಿಡ್ತು. ನಾನು ಒಂದು ಎರಡು ನಿಮಿಷ ಬಂದುಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡೆ. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಸ್ವಲ್ಪ ಸರಿ ಹೋಯ್ತು. ಆದರೆ ನೋವು ಆಮೇಲೆ ಫಸ್ಟ್ ಏನು ಇರಲಿಲ್ಲ, ನೋವೆಲ್ಲ ಏನಿರಲಿಲ್ಲ. ಆಮೇಲೆ ಆಮೇಲೆ ಏನಾಯಿತು, ನೋವು ಸ್ಟಾರ್ಟ್ ಆಯಿತು. ಅಂದರೆ ರಾತ್ರಿ ಆದಮೇಲೆ ಸ್ವಲ್ಪ ಏನಾದರೂ ಹೀಗೆ ಕೈ ಇಟ್ಕೊಂಡ್ರೆ ಆ ಥರ ಟೈಮಲ್ಲಿ ಪೇಯ್ನ್ ಸ್ಟಾರ್ಟ್ ಆಯಿತು. ಅಲ್ಲಿವರೆಗೆ ಏನು ಪೇಯ್ನ್ ಇರಲಿಲ್ಲ, ಆವಾಗ ಹೊಡೆದಾಗಷ್ಟೇ ಜುಮ್ ಅನ್ನೋ ಥರ ಆಯಿತು. ಅದಾದಮೇಲೆ ಪೇಯ್ನೇ ಇರಲಿಲ್ಲ. ಆಮೇಲೆ ನೈಟ್ ಸ್ವಲ್ಪ ಪೇಯ್ನ್ ಆಗ್ತಾಯಿತ್ತು. ಇವಾಗ ಓಕೆ, ಅದೇ ಮುಟ್ಟಿದರೆ ಮಾತ್ರ ಆ ಪೇಯ್ನ್ ಇದೆ ಆ ಪ್ಲೇಸಲ್ಲಿ, ಆ ಥರ ಆಗಿರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಅದು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.